ಶಾಂತಿನಗರ ವಿಧಾನಸಭಾ ಕ್ಷೇತ್ರ ಶಾಸಕರು ಬಿಡಿಎ ಅಧ್ಯಕ್ಷರಾದ ಎನ್ ಎ ಹ್ಯಾರಿಸ್ ರವರು ಶಾಂತಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಭರದಿಂದ ಸಾಗುತ್ತಿರುವ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ವೀಕ್ಷಣೆ ಮಾಡಿ ಮತ್ತು ಪರಿಶೀಲನೆ ಮಾಡಿದರು. ಬಿಬಿಎ ಅಧಿಕಾರಿಗಳು ಮತ್ತು ಮಾಜಿ ಪಾಲಿಕೆ ಸದಸ್ಯರುಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಉಪಸ್ಥಿತರಿದ್ದರು. ಆನೆಪಾಳ್ಯ, ಹೊಸೂರು ಮುಖ್ಯ ರಸ್ತೆ, ಆಸ್ಟಿನ್ ಟೌನ್ ವಿವಿಧ ಬಡಾವಣೆಗಳಲ್ಲಿ ನಡೆಯುತ್ತಿರುವ ಅಭಿವೃದ್ಧಿ ಕಾರ್ಯಗಳು ಬೇಗನೆ ಮುಗಿಯಬೇಕು ಎಂದು ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದರು.
ನೀಡಿದ್ದಾರೆ, ಸಮಸ್ಯೆಗಳು ಆಲಿಸಿದ್ದಾರೆ, ಏನು ಹೇಳ್ತೀರಾ ಸರ್ ನೀವು?
ಸೊ ಸಮಸ್ಯೆನ ನಿರಂತರವಾಗಿ ಸಮಸ್ಯೆನ ಬಗೆಹರಿಸ್ಕೊಂಡೇ ಬರ್ತಾ ಇದ್ದೀವಿ. ನನಗೆ ನಾವು ತಿಳ್ಕೊಂಡಂಗೆ ಇಲ್ಲಿ ಯಾವ ಸಮಸ್ಯೆಗಳು ಇಲ್ಲ. ಅಭಿವೃದ್ಧಿಯ ಕೆಲಸಗಳು ನಿರಂತರವಾಗಿ ನಡೀತಾ ಇದೆ. ಅಭಿವೃದ್ಧಿ ಕೆಲಸಗಳಾಗಬೇಕಾದ್ರೆ, ವೈಟ್ ಟಾಪಿಂಗ್ ಆಗಬೇಕಾದ್ರೆ ಸಮಯ ತಗೊಳುತ್ತೆ. ಅದರಲ್ಲೂ ನಮ್ಮ ನೈಸರ್ಗಿಕ ಏನು ಮಳೆ ಇದೆ, ಅದನ್ನು ತಡಿಲಿಕ್ಕೆ ಆಗೋದಿಲ್ಲ. ಆ ಮಳೆ ಬಂದಾಗ ಕೆಲಸಗಳ ಕಾಮಗಾರಿಗಳು ಸ್ವಲ್ಪ ನಿಧಾನ ಆಗ್ತದೆ. ವೈಟ್ ಟಾಪಿಂಗ್ ಕೆಲಸ ಅಂತ ಹೇಳಿದ ಮೇಲೆ ತಮಗೆ ಗೊತ್ತಿರ್ತದೆ, ಆ ಡಕ್ಕನ್ನ ಮಾಡಬೇಕು. ಡಕ್ಕಲ್ಲಿ ಎಲ್ಲ B W S S B ಕೇಬಲ್ಗಳಾಗಿರ್ಬೋದು ಅಥವಾ ವಾಟರ್ ಸೈಂಟ್ರದು ಪ್ರಾಬ್ಲಮ್ಗಳಾಗಿರ್ಬೋದು, ಮತ್ತು ಸ್ಟ್ರೀಟ್ ಲೈಟ್ ಪ್ರಾಬ್ಲಮ್ಗಳು, ಇವೆಲ್ಲ ಒಂದೇ ಡಕ್ಕಲ್ಲಿ ಬರಬೇಕಾಗ್ತದೆ. ಆ ಡಕ್ಕಲ್ಲಿ ಬರಬೇಕಾದ್ರೆ ಶಿಫ್ಟಿಂಗ್ ಆಗುತ್ತೆ. ಶಿಫ್ಟಿಂಗ್ ಆಗಬೇಕಾದ್ರೆ ಟೈಮ್ ತಗೊಳುತ್ತೆ. ಆಮೇಲೆ ಸ್ಥಳೀಯರು ಕೂಡ ನಮಗೆ ಸಹಕಾರ ಕೊಡ್ತಾ ಇರೋದ್ರಿಂದ ಕೆಲಸ ಅಭಿವೃದ್ಧಿ ಕೆಲಸಗಳಾಗ್ತಾ ಇದೆ.